DCC ಬ್ಯಾಂಕ್ ಕೂಡ ನಾಮಪತ್ರ ಸಲ್ಲಿಸಿದ್ದೀರಾ, ಏನ್ ಹೇಳ್ತೀರಾ ಸರ್?
ಖುಷಿ ಆಗುತ್ತೆ. ಇವತ್ತೆಲ್ಲ ಜಿಲ್ಲಾ ಲೀಡರ್ಗಳು, ನಮ್ಮ ತಂದೆ ನರೇಂದ್ರಣ್ಣ, ಬಾಬಣ್ಣ, ಉದಯಣ್ಣ, ರವಿ ಅಣ್ಣ, ಕೆ ಬಿ ಸಿ ಚಂದ್ರಣ್ಣ, ಹಾಗೆ ನಮ್ಮ ದರ್ಶನ್ ಪುಟ್ಟಣ್ಣವರು ಎಲ್ಲರ ಸಹಕಾರದಿಂದ ಎಲ್ಲ ಜಿಲ್ಲೆ ಎಲ್ಲ ನಾಯಕರುಗಳು, ನಮ್ಮ ಎಸ್ಪೆಷಲಿ ನಮ್ಮ ನಾಗಮಂಗಲ ತಾಲೂಕಿನ ಪ್ರತಿಯೊಬ್ಬರು ನಾ ಲೀಡರ್ಗಳು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೆಲಿಗೇಟ್ಸು, ಹಾಗೆ ಎಲ್ಲ ನಮ್ಮ ಸೊಸೈಟಿ ಡೈರೆಕ್ಟರ್ಗಳು ಎಲ್ಲರ ಸಪೋರ್ಟಿಂದ ಆಗಿದ್ದು. ನಾವು ಇಲ್ಲಿ ಬರಬೇಕು ಅನ್ನೋ ಆಲೋಚನೆ ಇರಲಿಲ್ಲ. ಅನ್ ಗೊತ್ತಿಲ್ಲದೆ ಅದು ಶುರುವಾಗಿದ್ದ ಜರ್ನಿ ಇಷ್ಟು ದೂರ ಕರ್ಕೊಂಡ್ ಬಂದಿದೆ. ಸೊ ಒಳ್ಳೆ ಕೆಲಸ ಮಾಡಬೇಕು ಅಂತ ಇಚ್ಛೆಯಲ್ಲಿ ಬಂದಿದೀವಿ. ಹೆಂಗ್ ಕರ್ಕೊಂಡು ಹೋಗುತ್ತೋ ಹಂಗಾಗುತ್ತೆ.
ಸರ್, ತಡಮಟ್ಟದಿಂದಲೂ ಕೂಡ ರಾಜಕೀಯ ಕಲಿತಾ ಇದ್ದೀರಾ, ಅದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್? ರಾಜಕೀಯ ಜರ್ನಿ ಬಗ್ಗೆ ಮುಂದಿನ ಜರ್ನಿ.
ಪ್ರತಿದಿನನೂ ಕಲಿಯೋದಿದ್ದೇ ಇರುತ್ತಲ್ವ ಸರ್. ಅದಕ್ಕೆ ಇಲ್ಲಿ ಇಲ್ಲಿ ಬಂದಾಗ ಏನಾಗುತ್ತೆ, ಸಾಮಾನ್ಯ ಜನರ ಜೊತೆ ನಮ್ಗೆ ಒಡನಾಟ ಜಾಸ್ತಿ ಇರುತ್ತೆ, ಹಾಗೆ ನಾವು ಜಾಸ್ತಿ ತಿಳ್ಕೊಂತೀವಿ. ಅವ್ರ ಅವ್ರ ಜೊತೆ ಬೆರಿತಾ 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 ಪ್ರಾಬ್ಲಮ್ಗಳೇನಿದೆ, ನಾವೇನ್ ಮಾಡ್ಬೋದು ಅದರಿಂದ ಅವ್ರಿಗೆ ಹೊರಗಡೆ ತರಕ್ಕೆ, ನಮ್ ಕೈಲಾದ ಅಲ್ಲಿ ಸೇವೆ ಮಾಡೋದಕ್ಕೆ ಇದೊಂದು ಅವ- ಅವಕಾಶ ಅನ್ಕೊಂಡಿದ್ದೀವಿ.
ಸಹಕಾರ ಇಲಾಖೆಯಿಂದ ಬರ್ತಾ ಇದ್ದೀರಾ ಸರ್, ಮುಂದೆ ಎಂ ಎಲ್ ಎ ಚುನಾವಣೆ
ಅಷ್ಟು ಮುಂದೆ ಯೋಚನೆ ಮಾಡಿಲ್ಲ ಸರ್. ಇವತ್ತು D C C bank application ಹಾಕಿದ್ದೀನಿ, ಈ ಎಲೆಕ್ಷನ್ ಮುಗಿಸ್ಕೋತೀನಿ, ಆಮೇಲೆ ಮಿಕ್ಕಿದ ಆಮೇಲೆ ನೋಡೋಣ.
ಅಂದ್ರೆ ಸಚಿನ್ ಅವ್ರು ಕ್ರಿಕೆಟ್ ಆಯ್ತು, ಸಿನಿಮಾ ಆಯ್ತು, ಈಗ ರಾಜಕೀಯ ಕ್ಷೇತ್ರ ಪರ್ಮನೆಂಟ್ ಆಗುತ್ತಾ ಅಂತ?
ಸರ್, ಕೆಲಸ ಮಾಡೋದಷ್ಟೇ ನನ್ನ ಕೈಯಲ್ಲಿರೋದು. ಅಲ್ಲಿ ಅದು ಸಿನಿಮಾ ಮಾಡ್ಬೇಕಾದ್ರೆ ಆ ಟೈಮಲ್ಲಿ ಅದು ಕೆಲಸ ಮಾಡ್ತಿದ್ದೆ. ಕ್ರಿಕೆಟ್ ಅನ್ನೋದು ನಂಗೊಂದು ಪ್ಯಾಷನ್, ಅದು ಒಂದು ನನಗೆ ಖುಷಿಗೆ ಅಂತ ಆಡೋದು, ಅದು ಅದೇನು ಪ್ರೊಫೆಷನ್ ಆಗಲ್ಲ, ಅದು ಪ- ಪ- ಖುಷಿಗೆ ಆಡೋದು. ಇಟ್ಸ್ ರಾಜಕೀಯ ಬಂದ ಒಂದು ಜವಾಬ್ದಾರಿ, ಇದು ಲಘುವಾಗಿ ತಗೊಳಕ್ಕಾಗಲ್ಲ. ಆ, ತಂದೆಯಿಂದ ಬಂದಿರೋ ಒಂದು ಇದು, ಅವ್ರಿಗೆ ಕೊಟ್- ಜನ ಕೊಟ್ಟಿರೋ ಪ್ರೀತಿ ಅದೇ ನನ್ನ ಮೇಲೂ ತೋರಿಸ್ತಿರೋದ್ರಿಂದ ಅದಕ್ಕೆ ಅಷ್ಟೇ ಪ್ರ- ಜವಾಬ್ದಾರಿಯಿಂದ ಕೆಲಸ ಮಾಡ್ಕೊಂಡು ಹೋಗ್ಬೇಕು, ಅದನ್ನ ಮಾಡ್ತಿರ್ತೀನಿ.
ತಂದೆಯವ್ರ ಮಾರ್ಗದರ್ಶನ ಹೇಗಿದೆ ಸರ್?
ಅವು ಅವರು ಯಾವಾಗ್ಲೂ ಹೇಳೋದಷ್ಟೇ, ಜನರಿಗೆ ಒಳ್ಳೇದ್ ಮಾಡ್ಬೇಕು, ಆ ನಿಟ್ಟಿನಲ್ಲಿ ನಾವ್ ಏನೇನ್ ಎಷ್ಟು ಆಕ್ಟಿವ್ ಆಗಿ ಜನರ ಜೊತೆ ಇರ್ತೀವಿ ಅಷ್ಟು ಒಳ್ಳೇದಾಗುತ್ತೆ ಅಂತ ಅವ್ರು ಹೇಳಿದ್ದು ಮಾರ್ಗದರ್ಶನ ಪ್ರತಿದಿನ ನಡೀತಾ ಇದೆ.
ಯಾವ ಸ್ಥಾನಕ್ಕೆ ಹೋದ್ರೆ ಸಚಿನ್ ಅವರು ಜನರಿಗೆ ಇನ್ನೊಂದಷ್ಟು ಒಳ್ಳೆ ಕೆಲಸಗಳು ಮಾಡ್ಬೋದು?
ನಮ್ಗೆ ಸ್ಥಾನಮಾನ ಇಂದನೇ ಒಳ್ಳೇದ್ ಮಾಡ್ಬೇಕು ಅಂತೇನಿಲ್ಲ. ಇವತ್ತು ಜ ಏನು ಇಲ್ಲ ಅಂದ್ರೂ ಒಳ್ಳೇದ್ ಮಾಡ್ಬೋದು. ಯಾಕಂದ್ರೆ ತಂದೆ ಆ ಸ್ಥಾನದಲ್ಲಿ ಇದ್ದಾಗ ನಮ್ಗೆ ಆ ಅವಕಾಶ ಇದೆ. ಇವತ್ತು ಆ ಅವಕಾಶನ ಸದುಪಯೋಗ ಪಡ್ಕೊಂಡು ಎಲ್ಲರಿಗೂ ಹೆಲ್ಪ್ ಮಾಡ್ಬೇಕು ಅಂತ ಮಾಡ್ತಾರೆ.
ಅವರ ಉತ್ತರಾಧಿಕಾರಿಯಾಗಿ ಆ, ಮುಂದಿನ ದಿನಗಳಲ್ಲಿ ಕೆಲಸ ಮಾಡ್ತೀರಾ?
ಸರ್, ಕೆಲಸ ಮಾಡ್ತೀನಿ, ಏನ್ ಮಿಕ್ಕಿದ್ ನನಗೆ ಗೊತ್ತಿಲ್ಲ ಸರ್. Thank you.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.